ಇಡೀ ದೇಶದಲ್ಲಿ ಒಂದು I love Mohammed ಅನ್ನುವಂಥದ್ದು ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಇದು ಬಹಳ ವ್ಯವಸ್ಥಿತವಾಗಿ ಇಡೀ ದೇಶದೊಳಗೆ ಒಂದು ರೀತಿ ಆತಂಕವನ್ನು ಸೃಷ್ಟಿ ಮಾಡಬೇಕು ಅನ್ನುವಂಥ ಲೆವೆಲಲ್ಲಿ ಈ ಒಂದು ವಿಚಾರ ಹೋಗ್ತಾ ಇದೆ. ಬಹಳ ದೊಡ್ಡ ಷಡ್ಯಂತ್ರದ ಹಿನ್ನೆಲೆ ಇದರೊಳಗೆ ಕಾಣಿಸ್ತಾ ಇದೆ. ಈದ್ ಮಿಲಾದ್ ದಿವಸ ಕಾನ್ಪುರದೊಳಗೆ ಒಂದು ಏರಿಯಾದಲ್ಲಿ ಕಾನೂನು ಬಾಹಿರವಾಗಿ ಪ್ರತಿ ವರ್ಷದ ಆಚರಣೆ ಏನಿತ್ತು ಅದಕ್ಕೆ ವಿಭಿನ್ನವಾಗಿ ಟೆಂಟ್ ಹಾಕಿದ್ರು ಅಂಥೇಳಿ ಆ ಟೆಂಟನ್ನು ತೆರವು ಮಾಡಿದಂಥ ಘಟನೆ ಅದು. ಅಲ್ಲಿ ಬೇರೆ ಹೊಸ ಆಚರಣೆಗಳು ಬೇಡ ಅಂಥೇಳಿ ಅದನ್ನು ಮಾಡಿದಂಥದ್ದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಾಲ್ಕು ಜನರ ಮೇಲೆ ಎಫ್ ಐ ಆರ್ ಆಗಿತ್ತು. ಅದ್ರ ಜೊತೆಗೆ ಒಂದು ಬ್ಯಾನರು ಇದು ತೆಗೆದಿದ್ದಾರೆ ಅನ್ನುವಂಥದ್ದನ್ನೇ ಪಾಯಿಂಟ್ ಇಟ್ಕೊಂಡು ಇವತ್ತು ಇಡೀ ದೇಶದೊಳಗೆ ಒಂದು ರೀತಿ ಅಲ್ಪಸಂಖ್ಯಾತರಿಗೆ, ಮುಸ್ಲಿಮರಿಗೆ ಅಪಮಾನ ಆಗ್ತಾ ಇದೆ ಅಂಥೇಳಿ ಕೋಮು ದ್ವೇಷವನ್ನು ಹಚ್ಚುವಂಥ ಪ್ರಯತ್ನ ಆಗ್ತಾ ಇದೆ. ಅದು ಆಗಿ ಎರಡೇ ದಿವಸಕ್ಕೆ ಉತ್ತರ ಪ್ರದೇಶದೊಳಗಾಯಿತು ಗಲಾಟೆಗಳು, ತೆಲಂಗಾಣದಲ್ಲಿ ಆಯಿತು, ಪಕ್ಕದ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಗಲಾಟೆ ಆಯಿತು, ಕೊನೆಗೆ ಕರ್ನಾಟಕದ ದಾವಣಗೆರೆಗೂ ಕಾಲಿಟ್ಟು. ಯಾಕೆ ಇದು ನಡೀತಾ ಇದೆ? ಬಹಳ ಇನ್ನೊಂದು ಅದರೊಳಗೆ ಆಘಾತಕಾರಿ ಆದುದು ಅಂತ ಹೇಳಿದರೆ, ಉತ್ತರ ಪ್ರದೇಶದ ಸಂಭಾಲ್ನಲ್ಲಿ ಆ ಪೋಸ್ಟರ್ ಜೊತೆಗೆ ಇನ್ನೂ ಒಂದು ಕೆಳಗೆ ಟ್ಯಾಗ್ಲೈನ್ ಹಾಕಿದ್ರು, ಇದಕ್ಕೇನಾದರೂ I love ಮೊಹಮ್ಮದಕ್ಕೆ ಯಾರಾದರೂ ವಿರೋಧ ಮಾಡಿದ್ರೆ ಸರ್ ತನ್ಸೆ ಜುದಾ ಬರೆದಿದ್ದಾರೆ ಕೆಳಗಡೆಗೆ ಆ ಪೋಸ್ಟರ್ ಒಳಗೆ. ಅಂದರೆ ನಾವು ಯಾರೂ ಸಹ ಇವತ್ತು I love Mohammed ಅನ್ನೋದಕ್ಕೆ ಯಾರ್ದು ನಮ್ಮದು ವಿರೋಧನೇ ಇಲ್ಲ. ಇರಲಾರ್ದನ್ನು ಹುಟ್ಟಾಕಿ ಹಿಂದೂಗಳ ಮನೆಗಳನ್ನು ಟಾರ್ಗೆಟ್ ಮಾಡಿ ಅವ್ರ ಮನೆ ಮೇಲೆ ಕಲ್ಲು ಎಸೆಯುವಂಥದ್ದು, ಗಲಾಟೆ ಮಾಡುವಂಥದ್ದು. ಈಗ ನವರಾತ್ರಿಯ ಸಂದರ್ಭ ಇದೆ. ಈ ಸಂದರ್ಭದೊಳಗೆ ಶಾಂತವಾಗಿ ಸಮಾಧಾನವಾಗಿ ಹಬ್ಬಗಳ ಆಚರಣೆ ಮಾಡಬಾರ್ದು ಅನ್ನುವಂಥದ್ದು ಏನಾದರೂ ಷಡ್ಯಂತ್ರ ನಡೀತಾ ಇದೆಯಾ? ಇದ್ರ ಬಗ್ಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಬಹಳ ಗಂಭೀರವಾಗಿ ತಗೊಳ್ಬೇಕು. ಇಷ್ಟು ಇಮಿಡಿಯೇಟ್ಲಿ ಹೇಗೆ ಸ್ಪ್ರೆಡ್ ಆಗ್ತಾ ಇದ್ದೀರಿ? ಇದು ಯಾವ ಷಡ್ಯಂತ್ರ ಕೈ ಮಾಡ್ ಕೈವಾಡ ಇದೆ ಇದರೊಳಗೆ? ಅದು ಹೊರಗಡೆ ಬರಬೇಕು. ನೇಪಾಳ ನೋಡಿ ಪ್ರೇರಣೆ ಆಗಿದ್ರು, ಬಾಂಗ್ಲಾ ನೋಡಿ ಪ್ರೇರಣೆ ಆಗಿದ್ರು, ಯಾವ ಉದ್ದೇಶ ಇಟ್ಕೊಂಡು ನೀವು ಇವತ್ತು ಈ ರೀತಿಯಾಗಿ ಈ ಒಂದು ಸ್ಪಾರ್ಕನ್ನು ಮಾಡ್ತಾ ಇದ್ದೀರಿ ಈ ದೇಶದೊಳಗೆ? ಸೊ ಇದನ್ನು ಸಮಾಜನೂ ಸರ್ಕಾರಗಳು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು. ಇದರ ಜೊತೆಗೆ ನಾನು ಮುಸ್ಲಿಂ ಮುಖಂಡರಿಗೆ ಹೇಳ್ತಾ ಇದ್ದೀನಿ, ನೀವು I love Mohammed ಅನ್ನೋದಕ್ಕೆ ಯಾರ್ದೂ ತೊಂದರೆ ಇಲ್ಲ ನಮಗೆ, ನಿಮ್ಮ ಹಕ್ಕದು. ಆದರೆ ಆ ಆದಂಥ ಘಟನೆ ಏನು, ನೀವು ತಿರ್ಚುವಂಥದ್ದೇನು, ಮತ್ತು ಒಂದು ಸೂಕ್ಷ್ಮತೆಯ ಹಿನ್ನೆಲೆಯೊಳಗೆ ಸರ್ಕಾರಗಳು ಒಂದಷ್ಟು ಸೂಚನೆಗಳನ್ನು ಕೊಟ್ಟಾಗ, ಪೊಲೀಸ್ ಇಲಾಖೆಯ ಸೂಚನೆಗಳನ್ನು ಕೊಟ್ಟಾಗ ಪಾಲಿಸಬೇಕಾದಂಥ ಸಂವಿಧಾನದ ಹಕ್ಕಿದೆ, ಅದು ಅದನ್ನು ನಾವು ಮಾಡಬೇಕಾಗತ್ತೆ. ದತ್ತಪೀಠದೊಳಗೆ ನಮ್ಗೆ ಹೇಳಿದ್ರು, ನೀವು ಹೊಸ ಆಚರಣೆ ಮಾಡೋ ಹಾಗಿಲ್ಲ, ಅಲ್ಲಿ ಕಲ್ಲಿನ ವಿಗ್ರಹವನ್ನು ಮೆರವಣಿಗೆ ಮಾಡೋಂಗಿಲ್ಲ ಅಂತೇಳಿ ಆ ವಿಗ್ರಹವನ್ನೇ ಬಂಧನ ಮಾಡಿಟ್ರು. ಅವ್ರ ಕಲ್ಲು ಹೋಗಿದ್ವಾ, ಗಲಾಟೆ ಮಾಡಿದ್ವಾ, ಬೆಂಕಿ ಹಚ್ಚಿದ್ವಾ?
ಆಯಿತು, ಸಂವಿಧಾನ ಕಾನೂನಿಗೆ ನಾವು ಗೌರವವನ್ನು ಕೊಟ್ಟು ನಾವು ಅದನ್ನು ಮಾಡಲಿಲ್ಲ. ಬನಾಯಂಗೆ ಮಂದಿರ ಹಾಡು ಹಾಕ್ಬೇಡ್ರಿ ಅಂತ ಹೇಳಿ ಸರ್ಕಾರ ಹೇಳ್ತು, ಧಾರ್ಮಿಕ ಹಕ್ಕಿಗೆ ಭಾವನೆಗಳಿಗೆ ಚ್ಯುತಿ ಆಯಿತು. ಆದರೆ ಸರ್ಕಾರಕ್ಕೆ ಎಲ್ಲೋ ಒಂದು ಅದರಿಂದ ಸ್ಪಾರ್ಕ್ ಆಗ್ಬೋದು, ಶಾಂತಿ ಬೇಕು ಅನ್ನೋದ್ರ ಸಲುವಾಗಿ ಅವ್ರು ಹೇಳಿದಕ್ಕೆ ನಾವು ಒಪ್ಕೊಂಡು ಅದನ್ನು ಬಿಟ್ವಿ. ಈ ರೀತಿ ಸಂವಿಧಾನಕ್ಕೆ ಗೌರವವನ್ನು ಕೊಡೋದು ಬಿಟ್ಟು ಅಲ್ಲಿ ಆದಂಥ ಸಣ್ಣ ಘಟನೆಯನ್ನು ಎಷ್ಟು ದೊಡ್ಡದು ಮಾಡಿ ಇಡೀ ದೇಶದ ತುಂಬ ಅದು ಚರ್ಚೆ ಮಾಡಿ ವಿದೇಶದೊಳಗೆ ಆ ವಿಷಯ ಹೋಗುವಂಥದ್ದು ಮಾಡಿ ಭಾರತದ ಮರ್ಯಾದೆ ಹರಾಜು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ನಾವು ಸಹಿಸೋದಿಲ್ಲ. ಈ ಷಡ್ಯಂತ್ರವನ್ನು ಈ ಸಮಾಜ ಭೇದಿಸ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.